ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Hyundai EON car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ವಿಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ, ಇದು ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡ್ತಿದ್ರೆ, ಹಾಗಾಗಿ ಹೇಳ್ತಿದ್ದೀನಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಇನ್ನು ಇದೇ ಥರ ನಮ್ದು ಯಾವ್ದಾದ್ರು ಚಾನಲ್ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡ್ತಾರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಸ್ಕ್ರೀನ್ ಮೇಲೆ ಬರ್ತಿರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಸರ್, ಅದೇ ಒಂದು Hyundai car ಹಾಕಿದ್ರಿ ವಾಟ್ಸಪ್ಪಲ್ಲಿ.
ಹಾಂ ಸರ್.
ಯಾವುದು, I ಟೆನ್ನಾ I ಟ್ವೆಂಟಿನಾ?
ಅದು Hyundai EON ಅಂತ ಬರುತ್ತೆ.
ಇಯಾನಾ?
ಹ್ಞೂ.
ಓಕೆ, ಯಾವ್ದು ಮಾಡಲು?
ಎರಡು ಸಾವಿರದ ಹನ್ನೆರಡು.
ಓನರ್ ಎಷ್ಟಾಗಿದ್ದಾರೆ?
ಅದು ಸೆಕೆಂಡ್ ಓನರ್.
ನೀವೇ ಸೆಕೆಂಡ್ ಓನರಾ? ಹಲೋ, ನೀವೇ second owner sir?
ಹಾಂ. sec Second second.
Okay, ಎಷ್ಟು ಓಡಿದೆ ಗಾಡಿ?
ಅದು ಒಂದು ಲಕ್ಷ ಹದಿನೈದು ಸಾವಿರ ಓಡಿದೆ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರು ಒಂದು ಸೆವೆಂಟಿ ಪರ್ಸೆಂಟ್ ಇದಾವೆ.
Okay, F C insurance running ಇದಾವೆ ಸರ್ ಈಗ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಯಾವ ಡ್ಯೂ ಇಲ್ಲ?
ಏನು ಡ್ಯೂ ಇಲ್ಲ, ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ ಗಾಡಿ ಕಂಡೀಷನ್ಸು?
ಏ ಸರಿಯಾಗಿದೆ ರೀ.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಬಾಡಿ ಲೈನ್ ಏನಾದರೂ ಟಿಂಕರಿಂಗ್ ಕೆಲಸ?
ಏನಿಲ್ಲ ಸರ್, ಗಾಡಿ ತುಂಬ ಚೆನ್ನಾಗಿದೆ. ನಮ್ಗೆ ನಾವು ಗೂಡ್ಸ್ ಗಾಡಿ ತೊಗೊಳೋಣ ಅಂತ ಸೇಲ್ ಮಾಡ್ತಾಯಿದ್ವಿ.
ಹಾಂ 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 ಏನೇನು ಬರುತ್ತೆ ಸರ್ ಒಳಗಡೆ? ಪವರ್ ಸ್ಟೀರಿಂಗ್, ಪವರ್ ವಿಂಡೋ ಎಲ್ಲ ಎ ಸಿ ವರ್ಕಿಂಗ್ ಇದಾವಾ?
ಹ್ಞೂ, ಎಲ್ಲ ವರ್ಕಿಂಗ್ ಇದೆ ಸರ್.
ಹಾಂ ಹಾಂ ಇದು ಎಮ್ ಎಸ್ ಪಾಸಿಂಗ್ ಅಲ್ಲ?
ಹಾಂ, ಎಮ್ ಎಚ್ ಸರ್.
ಹಾಂ ಹಾಂ ಅದು ಏನು ಕರ್ನಾಟಕ ಮಾಡಿಸಿಲ್ವಾ?
ಏ ಇಲ್ಲ ಸರ್, ನಾವು ಈ ಕಡೆ ಗುಲ್ಬರ್ಗ, ಬೀದರು, ಬೆಳಗಾವಿ ಈ ಕಡೆ ಎಲ್ಲ ನಡೆಯುತ್ತೆ.
ಹಾಂ ಹಾಂ ಹಾಂ
ಹ್ಞೂ.
ಓಕೆ ಓಕೆ ಕಂಡೀಷನ್ ಅಂತೂ ಓಕೆ ಇದೆಯಲ್ಲ?
ಹಾಂ, ಚೆನ್ನಾಗಿದೆ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಏ ಏನಿಲ್ಲ ಸರ್, ಲೋನ್ ಇಲ್ಲ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಅದು?
ಇದು ಗುಲ್ಬರ್ಗ, ಚಿಂಚೋಳಿ ತಾಲೂಕು.
ಗುಲ್ಬರ್ಗ ಚಿಂಚೋಳಿ ತಾಲೂಕಾ?
ಹ್ಞೂ.
ಚಿಂಚೋಳಿನಾ ಏನು ಬೇರೆ ಊರು ಇದೆಯಾ?
ಹಳ್ಳಿ ಇದೆ, ಊರಿದೆ ಪಕ್ಕ.
ಯಾವ ಊರು ಸರ್?
ಗಡಿನಿಂಗದಳ್ಳಿ ಅಂತ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಒಂದು ನಲ್ವತ್ತು ಹೇಳ್ತೀನಿ ಸರ್.
ಹಾಂ.
ಕರ್ನಾಟಕ ಪಾಸಿಂಗ್ ಎರಡೂವರೆ ಬೇಕು ಅದಕ್ಕೆ.
ಹಾಂ ಹಾಂ ಹಾಂ.
ನನಗೇನೋ ಅರ್ಜೆಂಟ್ ಇದೆ, ಒಂದು ನಲ್ವತ್ತಲ್ಲಿ ಬಿಡ್ತೀನಿ.
ಹಾಂ. ಒಂದು ನಲವತ್ತೊಂದು ಅದೇ ಫೈನಲ್ಲ, ಏನು ಕಡಿಮೆ ಆಗುತ್ತಾ?
ಫೈನಲ್ಲೇ ಸರ್, ನಾವು ಹೇಳಿರೋದು ಒಂದೇ ರೇಟ್ ಹೇಳಿದರು.
ಹಾಂ.
ಈಗ ಎರಡು ಲಕ್ಷ ಹೇಳಿ ಕಮ್ಮಿ ಮಾಡೋದು ಹಂಗೇನಿಲ್ಲ.
ಹಾಂ ಹಾಂ.
ಹ್ಞೂ, ಅಷ್ಟ್ರಲ್ಲಿ ಬಂದರೆ ಕೊಡಬೇಕು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್.
ಹ್ಞೂ, ಸರಿ ಸರ್, ಆಯಿತು.